ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವೀಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
ನಿನ್ನೆ ವೀಡಿಯೋ ಬಿಡೋಕ್ಕಾಗಿಲ್ಲ. ಸೊ ಇವತ್ತು ಇನ್ನೊಂದು ಟಾಪಿಕ್ ಬಗ್ಗೆ ಮಾತಾಡೋಣ. ನಿನ್ನೆ ಅಂದರೆ ಹಾಂ ಸಾರಿ, ಮೊನ್ನೆ ವೀಡಿಯೋದಲ್ಲಿ ಹಾಕಿದ್ದು ವೀಡಿಯೋ ಬಗ್ಗೆ ಹೇಳಿದ್ದೆ ನಿಮಗೆ, ಏನು ಶಾರ್ಟ್ ಮೂವಿ ಮಾಡಬೇಕು ಅಂತ ಅನ್ಕೊತಿದ್ದೆ, ಅದ್ರ ಬಗ್ಗೆ ಎಲ್ಲ ಹೇಳಿದ್ದೆ. ಸೊ ಅದಕ್ಕೆ ಒಳ್ಳೆ ಒಪಿನಿಯನ್ ಬಂದಿದೆ ಅಂದ್ಕೊಳ್ಳಿ. 92 ಪ್ಲಸ್ಸು 18 ಎಷ್ಟೋ ಕಮೆಂಟ್ಸ್ ಬಂದಿತ್ತು. ಸೊ ಮಾಡಿ ಮಾಡಿ ಶಾರ್ಟ್ ಮೂವಿ ಮಾಡಿರಿ ಅಂತ ಎಲ್ಲರೂ ಹೇಳಿದ್ರಿ. ಓಕೆ, ಶಾರ್ಟ್ ಮೂವಿ ಮಾಡೋಣ. ಅದ್ರ ಅಪ್ಡೇಟ್ಸ್ ಬಂದ್ಬಿಟ್ಟು ಈ ವೀಕಲ್ಲಿ ಕೊಡ್ತೀನಿ. ನಾನು ಅದಕ್ಕಿಂತ ಮುಂಚೆ ತುಂಬ ಜನಕ್ಕೆ ಡೌಟ್ಸ್ ಇರೋದೇನು ಅಂತಂದರೆ, ಅಕ್ಕಿ ಯಾವಾಗ ಮೊಟ್ಟೆ ಇಕ್ಕುತ್ತೆ, ಯಾವಾಗ ಮರಿ ಆಗುತ್ತೆ, ಮೊಟ್ಟೆಲಿ ಮರಿ ಫಾರ್ಮ್ ಆಗ್ತಿದೆಯಲ್ಲ ಅದು ಹೆಂಗೆ ನಮ್ಗೆ ಗೊತ್ತಾಗುತ್ತೆ, ಅದು ಎಷ್ಟು ದಿನ ಕ್ಯಾಚ್ ಆಗುತ್ತೆ ಅನ್ನೋದನ್ನೆಲ್ಲ ಡೌಟ್ಸ್ ತುಂಬ ಜನ ಕೇಳ್ತಿದ್ರಿ. ಸೊ ಅದ್ರ ಬಗ್ಗೆ ಕ್ಲಾರಿಟಿ ಇವತ್ತಿನ ವೀಡಿಯೋದಲ್ಲಿ ನೋಡೋಣ. ಹೆಂಗೆ ಯಾವಾಗ ಅಕ್ಕಿ ಮೊಟ್ಟೆ ಇಡುತ್ತೆ, ಯಾವಾಗ ಜೊತೆ ಮಾಡಬೇಕು ಎಲ್ಲದೂ ಹೇಳ್ಕೊಡ್ತೀನಿ. ಹಾಗೆ ಜೊತೆಗೆ ಕಳ್ಳ ಕೂಡ ಮಾಡ್ತಾಯಿದ್ದೀರಿ. ಇನ್ನು ಒಂದು 4-5 ದಿವಸ ಅಷ್ಟೇ ರಿಲೀಸ್ ಮಾಡ್ತೀನಿ ಅಕ್ಕಿಗಳನ್ನ. ನಾಳೆ ಇನ್ಕೇಸ್ ಛತ್ರಿ ಓಡಿಸಿದ್ರೆ, ಅಂದರೆ ಜಾತ್ರೆ ಎಲ್ಲ ಮುಗೀತು. ಸೊ ನಾಳೆ ಇನ್ಕೇಸ್ ಛತ್ರಿ ಓಡಿಸಿದ್ರೆ ಒಂದು 2-3 ದಿವಸದಲ್ಲೆಲ್ಲ ಅಕ್ಕಿನ ರಿಲೀಸ್ ಮಾಡ್ತೀನಿ. ಓಕೆ, ಇವಾಗ ನಿಮ್ಗಿರೋ ಡೌಟ್ಸ್ಗೆಲ್ಲ ಕ್ಲಾರಿಟಿ ಕೊಡೋಣ. ಸೊ ಫಸ್ಟ್ ಆಫ್ ಆಲ್ ಇವಾಗ ಅಕ್ಕಿ ಮೊಟ್ಟೆ ಇಡಬೇಕು, ಮರಿ ಮಾಡಬೇಕು ಅಂದರೆ ಅಕ್ಕಿ ಬಂದು ಅಡಲ್ಟ್ ಆಗಿರಬೇಕು. ಸೊ ಅಡಲ್ಟ್ ಅಂದರೆ ಗೊತ್ತಲ್ಲ, 10 ಕಳ್ಳಿ ಮೇಲೆ ಇರಬೇಕು ಅಕ್ಕಿ. ಕಳ್ಳಿ ನೋಡೋದು ವೀಡಿಯೋ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಮೇಲೆ ಐ ಬಟನಲ್ಲಿ ಹಾಕಿರ್ತೀನಿ. ಸೊ ಕಳ್ಳಿ ನೋಡೋದು ಗೊತ್ತಿಲ್ಲ ಅಂದರೆ ಆ ವೀಡಿಯೋನ ವಿಸಿಟ್ ಮಾಡಿ, ಕಳ್ಳಿ ನೋಡೋದು ಗೊತ್ತಾಗುತ್ತೆ. ಓಕೆನಾ? ಇದು ಮೈನ್ ಮ್ಯಾಟ್ರು. ಅಕ್ಕಿ 10 ಕಳ್ಳಿ ಆಗಿರಬೇಕು, ಅಡಲ್ಟ್ ಬರ್ಡ್ ಆಗಿರಬೇಕು. ಓಕೆನಾ? ಗಂಡು ಕೂಡ ಹೆಣ್ಣು ಕೂಡ ಅಡಲ್ಟ್ ಆಗಿರಬೇಕು. ಮತ್ತು ತುಂಬ ಜನ ಗಂಡು ಹೆಣ್ಣು ನೋಡೋದು ವೀಡಿಯೋ, ಗಂಡು ಹೆಣ್ಣು ನೋಡೋದು ಗೊತ್ತಿಲ್ಲ ಅಂದರೆ, ಏಯ್ ಮೀನುಗಳು ತಿನ್ಕೊಂಡ್ಬಿಡ್ತಾರೆ, ಅದು ಕುಡಿಯೋ ನೀರಲ್ಲ, ಫಿಶ್ಗಳೈತೆ ಅದರಲ್ಲಿ. ಸೊ ಅದು 10 ಕಳ್ಳಿ ಆಗಿರ್ಬೇಕು. ಓಕೆನಾ? ಅದು ಮೇಯ್ನು. ಅದಾದಮೇಲೆ ಅಕ್ಕಿ ಮೊಟ್ಟೆ ಇಡ್ತವೆ. ಸೊ ಹೆಂಗೆ ಅಂತಂದರೆ ತುಂಬ ಜನಕ್ಕೆ ಜೊತೆ ಹಾಕಿದ್ಮೇಲೆ ಹತ್ತತ್ರ 1 ತಿಂಗಳು 2 ತಿಂಗಳು ಈ ಥರ ಆದ್ರೂ ಏನಂತಂದರೆ ಮೊಟ್ಟೆಗ್ಲಿಕ್ಕಲ್ಲ. ಸೊ ಅದು ಬಂದ್ಬಿಟ್ಟು ಅಕ್ಕಿಗಳು ಏನಪ್ಪ ಅಂತಂದರೆ ಹೆಲ್ತಿಯಾಗಿರಲ್ಲ ಅಂಥ ಅಕ್ಕಿಗಳು, ಮತ್ತು ಒಂದೊಂದು ಕರೆಕ್ಟಾಗಿ ಜೊತೆ ಆಗಿರಲ್ಲ ಅಂಥ ಅಕ್ಕಿಗಳು ನಿಮ್ಗೆ ಏನು ಮಾಡ್ತವೆ ಅಂತಂದರೆ 1 ತಿಂಗಳು 2 ತಿಂಗಳು ಆದ್ರೂ ಈ ಥರ ಮೊಟ್ಟೆಗ್ಲಿಕ್ಕಲ್ಲ. ಹೆಲ್ತಿಯಾಗಿ ಎರಡು ಗಂಡು ಹೆಣ್ಣು ಹೆಲ್ತಿಯಾಗಿದೆ, ಚೆನ್ನಾಗಿದೆ ಅಂತಂದರೆ ಅಕ್ಕಿ ನಿಮಗೆ ನೀವು ಈ ಭಾನುವಾರ ಜೊತೆ ಹಾಕ್ತೀರ ಅಂತಂದರೆ ನೆಕ್ಸ್ಟ್ ವಾರ ಅಷ್ಟರಲ್ಲಿ ಮೊಟ್ಟೆಗ್ಲಿಕ್ಕಿರ್ತೈತೆ. ಸೊ ಹಾಗೆ ಈ ಅಕ್ಕಿನ ತೋರಿಸ್ತೀನಿ ಬನ್ನಿ ಇವಾಗ. ಸೊ ಇದು ಅಷ್ಟೇ, ಮೊಟ್ಟೆ ಇಕ್ಬಿಟ್ಟು ಇವಾಗ ಈ ಅಕ್ಕಿ ಬಂದ್ಬಿಟ್ಟು ಮೊಟ್ಟೆ ಅಕ್ಕಿ ಹತ್ತತ್ರ 15 ದಿವಸ ಮೇಲೆ ಆಗೈತೆ. ಸೊ ನಾನು ಮುಂಚೆನೇ ಕ್ಯಾಂಡ್ಲಿಂಗ್ ಮಾಡಿ ನೋಡಿದ್ದೆ. ನಿಮಗೆ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ ಅಕ್ಕಿ ಅಂದರೆ ಮೊಟ್ಟೆ ಫಾರ್ಮ್ ಆಗ್ತಾ ಇದೆಯಾ ಇಲ್ಲ ಅನ್ನೋದು ಹೆಂಗೆ ಗೊತ್ತಾಗ್ತದೆ ಅಂದರೆ, ಬೆಸ್ಟು ಇದೊಂದು ಎಕ್ಸಾಂಪಲ್ ಅಂದ್ಕೊಳ್ಳಿ. ಈ ಥರ ಒಂದು ಟಾರ್ಚ್ ಎತ್ಕೊಳ್ಳಿ. ಅಯ್ಯಪ್ಪ, ಇದೊಂದು ಸೈಡು ಟಾರ್ಚ್ ಎತ್ಕೊಂಡು ಏನು ಮಾಡಿ, ಜಸ್ಟ್ ಈ ಥರ ಮೊಟ್ಟೆ ನಿಂಗೆ ಪ್ಲೇಸ್ ಮಾಡಿ. ಓಕೆನಾ? ಸೊ ಮೊಟ್ಟೆನ ಈ ಥರ ಪ್ಲೇಸ್ ಮಾಡಿದಾಗ ನೀವು ಅದ್ರಲ್ಲಿ ನೋಡ್ಬೋದು, ಇಲ್ಲಿ ನರ್ವ್ಸ್ ಎಲ್ಲ ಕಾಣಿಸ್ತಾ ಇದೆ. ಓಕೆನಾ? ಫುಲ್ಲು ಅಕ್ಕಿದು ಮೊಟ್ಟೆ ಫಾರ್ಮ್ ಆಗಿರೋದು ಕ್ಲೀನಾಗಿ ಗೊತ್ತಾಗ್ತಿದೆ. ಅದೇ ಏನಾನ ಫಾರ್ಮ್ ಆಗಿಲ್ಲ ಅಂತ ಅಂದರೆ ಫುಲ್ಲು ಬ್ಲ್ಯಾಂಕ್, ಫುಲ್ಲು ವೈಟ್ ಆಗಿರುತ್ತೆ. ಒಂದು ಚೆಕ್ ಮಾಡಿದ್ರಿ, ಇನ್ನೊಂದು ನೋಡ್ಬಿಡೋಣ. ಇದು ಕೂಡ ಫಾರ್ಮ್ ಆಗೈತೆ ನೋಡ್ರಿ, ಕ್ಲಿಯರಾಗಿ ಕಾಣಿಸ್ತೈತೆ, ಮೊಟ್ಟೆ ಫಾರ್ಮ್ ಆಗೈತೆ.
ಈ ಜೊತೆದು ಎರಡು ಮೊಟ್ಟೆನೂ ಫಾರ್ಮ್ ಆಗೈತೆ. ಇದು ಮೊಟ್ಟೆ ಇಕ್ಕಿದ್ದಷ್ಟೇ, ಇದು ಮರಿ ಇದ್ರ ಜೊತೆಲಿ ಇದ್ದಾಗೇನೆ ಇಕ್ಬಿಟ್ಟಿದ್ದು ಮೊಟ್ಟೆ. ಈ ರೀತಿ ನೀವು ಫೈಂಡ್ ಔಟ್ ಮಾಡ್ಕೊಬೋದು ನಿಮ್ಮ ಅಕ್ಕಿ ಮೊಟ್ಟೆ ಫರ್ಟೈಲ್ ಆಗೈತಾ ಅನ್ಫರ್ಟೈಲ್ ಆಗೈತಾ. ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ಕೊಳ್ಳಿ. ಅದನ್ನ ಚೆಕ್ ಮಾಡೋಕೆ ನೀವು ಬಿಟ್ಟರೆ ಅಕ್ಕಿ ಹೇಳಿದ್ನಲ್ಲ ಹೆಲ್ತಿ ಫುಡ್ಡು, ಇವಾಗ ಮೊಟ್ಟೆ ಇಕ್ತಲ್ಲ ಅಂತಂದರೆ ಏನು ಮಾಡ್ತೀರಾ, ಜೊತೆ ಹಾಕ್ತೀರಲ್ವ, ಆವಾಗ ಶೆಲ್ಕಾಲ್ ಅಂದ್ಬಿಟ್ಟು ಒಂದು ಟ್ಯಾಬ್ಲೆಟ್ ಬರುತ್ತೆ. ಸೊ ಅದನ್ನ ನೀವು ರೆಗ್ಯುಲರಾಗಿ ಅಕ್ಕಿಗೆ ಒಂದು ವೀಕ್ ಕೊಡಿ, ಒಂದು ವೀಕ್ ಕೊಟ್ಬಿಟ್ಟು ಆಮೇಲೆ ಜೊತೆ ಹಾಕಿ. ಆವಾಗ ನಿಮ್ಗೆ ಒಂದು 80 to 90% ಮೊಟ್ಟೆ ಅಂದರೆ ಮೊಟ್ಟೆ ಇಕ್ತಾ ಇಲ್ಲ ಅಂತಂದರೆ ಒಂದು 80 to 90% ಪಕ್ಕ ಅಕ್ಕಿ ಮೊಟ್ಟೆನ ಫಾರ್ಮ್ ಮಾಡುತ್ತೆ. ಮತ್ತು ಕೆಲವೊಂದು ಅಕ್ಕಿಗಳು ಏನು ಮಾಡ್ತವೆ ಅಂದರೆ ಮೊಟ್ಟೆ ಇಕ್ತವೆ, ಆದರೆ ನೀರು ಮೊಟ್ಟೆಗಳಿರ್ತವೆ. ಅದರಿಂದ ಆ ಶೆಲ್ಕಾಲ್ ಟ್ಯಾಬ್ಲೆಟು ತುಂಬಾ ಹೆಲ್ಪ್ ಮಾಡುತ್ತೆ ಅಕ್ಕಿ ಒಳಗಡೆ ಫರ್ಟೈಲ್ ಆಗಿರೋ ಮೊಟ್ಟೆ ಇಕ್ಲಿ ಅಂದ್ಬಿಟ್ಟು, ಓಕೆನಾ. ಅದೊಂದು ಟ್ರೈ ಮಾಡ್ಕೊಳ್ಳಿ. ಬಿಟ್ಟರೆ ಎಲ್ಲ ಅಕ್ಕಿಗಳು ಹೆಲ್ತಿಯಾಗಿದ್ದಾವೆ. ಅಕ್ಕಿನ ಕಳ್ಳ ಮಾಡ್ತಾಯಿದ್ದೀರಿ. ಇನ್ನು ಹೇಳಿದ್ನಲ್ಲ ಇನ್ನೊಂದು ಸ್ವಲ್ಪ ದಿವಸ ಬಿಡ್ತೀನಿ. ನೆಕ್ಸ್ಟ್ ಅದನ್ನು ವೀಡಿಯೋ ಬೇಕಾದ್ರೆ ಕಮೆಂಟ್ ಮಾಡಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋ ಥರ. Until take care guys, bye.